ಆಚಾರ್ಯ, ಜನಪದ ಅಂದ್ರೆ ಬಹಳ ಸಮುದ್ರ, ಅದು ಹೇಳ್ಕೊಂತ ಹೋದ್ರೆ ಬಹಳ ಅದ್ಭುತವಾಗಿದೆ. ಅದಕ್ಕೆ ರೈತರ ಕುರಿತು ಒಂದು ಗೀತೆಯನ್ನು ಕೇಳೋಣ, ಕೇಳಿ. ರೈತಣ್ಣ ರೈತಣ್ಣ ಈ.
ಬಿಡಪ್ಪ. ಎಲ್ಲ ರೈತ ಬಾಂಧವರು ತಮ್ಮ
ರಾಜ್ಯದಾಗ 10 ಲಕ್ಷ ಮೆಟ್ರಿಕ್ ಟನ್ ಅನ್ನೋದು ಹಾಸ್ಯಾಸ್ಪದ. ಅದು ನಾವೇನು ಕೇಜ್ ಗಟ್ಟಲೆ, ಚೀಲಗಟ್ಟಲೆ ಅಲ್ಲ, ಕೇಜ್ ಗಟ್ಟಲೆ ಕೊಡ್ತೀವಿ. ಅದಕ್ಕೆ ಆ ಪ್ರಮಾಣವನ್ನ ಹೆಚ್ಚು ಮಾಡಬೇಕು ಅಂತ ಹೇಳಿ ಈ ಮೂಲಕ.
ಹಿರಿಯ ಭೂಮಿ ಲೆಕ್ಕಾಚಾರದಾಗ ಪತ್ರಿಕೆಯಲ್ಲಿ ಪ್ರಕಟ ಮಾಡಿದ್ದಾರೆ. ಏನು 10,000 ಮೆಟ್ರಿಕ್ ಟನ್ ಗೋಂಜಾಳ ತಗತ್ತೀನಿ ಅಂತ ರಾಜ್ಯ ಸರ್ಕಾರ ಹೇಳಿದೆ. ಹುಡುಗಾಟ ನಮ್ಮ ಜಿಲ್ಲೆ ಒಳಗಡೆ 20,000 ಕ್ವಿಂಟಲ್ ಹೆಕ್ಟೇರ್ ಐತಿ ಪ್ರದೇಶ. ಆದ್ರ ನೀವು ಈ ರೀತಿ ನಮ್ಮನ್ನ ಕಾಡ್ಸೋದ್ರ ಬದಲಿ ಡ್ರೋನ್ ಇಷ್ಟ ಕೊಡುವಂತ ಕೆಲಸ ಮಾಡಬೇಡ್ರಿ. 6 ಮಂದಿ ಶಾಸಕರದಿರಿ ಕಾಂಗ್ರೆಸ್, ನೀವೇನಾದ್ರೂ ಮುಂದಿನ ಸಲ ಅಧಿಕಾರ ಹಿಡಿಬೇಕು ಅನ್ನೋದಾದ್ರೆ ಇಡೀ ಕರ್ನಾಟಕದ ಎಷ್ಟು ಗೋಂಜಾಳ ಐತಿ ಅದೆಲ್ಲವನ್ನೂ ಖರೀದಿ ಮಾಡಕ ಒತ್ತಾಯ ಮಾಡಲೇಬೇಕು. ಆಮೇಲೆ ಕೇಂದ್ರ ಸರ್ಕಾರಕ್ಕೆ ಏನು ಬುದ್ಧಿ ಐತೆ ಇಲ್ಲ, 72,000 ಹೆಕ್ಟೇರ್ ಮೆಟ್ರಿಕ್ ಟನ್ ಬೇರೆ ದೇಶದಿಂದ ತಂದಾರ, ಆಮದು ತಂದಾರ, ಅದಕ್ಕೆ ತಲೆ ಬಿದ್ದೈತಿ. ಇವ್ರು ಏನ್ ಹೇಳ್ತಾರ, ಅದನ್ನ ಬಂದ್ ಮಾಡ್ರಿ, ಹೊರದೇಶದಿಂದ ಬರಲ್ಲ, ನಮ್ಮ ದೇಶದಾಗ ಬೇಕಾದಷ್ಟು ಹೇಳ್ತೀವಿ, ಅದು ಸಾಕಾಗತ್ತೆ ಅಂತ ಕೇಳಿದ್ರೆ ಇದು ಯಾಕಪ್ಪ ಅಂದ, ಇದು ಕೇಂದ್ರ ಸರ್ಕಾರ ಮಾಡೈತಿ, ಹೊಸ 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 ಮಾತುಗಳನ್ನು ಮಾತಾಡ್ತಾರೆ. ನೀವು ಎಲ್ಲಿ ಮಟ್ಟ ಗಟ್ಟಿಯಾಗಿ ಚಳವಳಿ ಮಾಡಲ್ಲ ಅಲ್ಲಿ ಮಟ್ಟ ಗೆಲ್ಲಕ್ಕಾಗಲ್ಲ. ನೀವು ಬಿಟ್ಟು ಬಂದಿದ್ದೀರಿ, ನೀವು ಹೋರಾಟ ಗೆದ್ದೇ ತೀರ್ಬೇಕು, ಬೆಳೆ ವಿಮೆ ತಗೊಂಡ ತೀರ್ಬೇಕು, ಬೆಳೆ ಹಾನಿ ಪರಿಹಾರ ತಗೊಳ್ಬೇಕು. ಗೋಂಜಾಳ ಖರೀದಿ ಕೇಂದ್ರ ಚಾಲೂ ಮಾಡಕ್ ಆದೇಶ ಕೊಡೋ ಮಟ್ಟನು ನೀವು ಮನೆಗೆ ಹೋದ್ರೆ ಮನೆಗೆ ಬೇಕಂತ, ಇಲ್ಲೇ ಬೇಕಂತ ಡಿಸಿ ಕಚೇರಿ ಬರೋದು, ನೀವೆಲ್ಲ ತಯಾರಿರ್ಬೇಕು ಅಂತಕ್ಕಂಥ ಮಾತು ಹೇಳಿ ಇಲ್ಲಿ ಆಕ್ಚುಲಿ ಟೈಮ್ ಭಾಳ ಪಾಸ್ ಮಾಡಂಗಿಲ್ಲ. ನಾವು ಕಾನೂನನ್ನು ಗೌರವಿಸ್ಬೇಕು. ಅವರು ನಾವು ಸೇರಿ ಒಂದು ಜೊತೆ ಸತ್ಯಾಗ್ರಹ ಮಾಡೇವಿ. ಪೊಲೀಸರು ಹೆಸರು ಅಂತ ಯಾರು ಭಾವಿಸ್ಬಾರ್ದು. ಒಳ್ಳೇದಾಗ್ಲಿ, ನಮಸ್ಕಾರ.
ಇಲ್ಲ, ಈ ಟವಲ್ ತೂರ್ಬೇಕಂತೆ ಎಲ್ಲಾರು ವಿಜಯದಲ್ಲಿ ಒಂದೇ ಫೋಟೋ ತೆಗಿತಾರಂತೆ. ನಿಮಗೆ ಫೋಟೋ ಬರ್ಬೇಕಲ್ಲ ಒಂದೇ ನಿಮಿಷ. ಏಕಮ್ಮ ರೆಡಿ ಆತ? ಹಾ ಆತ. ಏ ಫೇಸ್ ಈ ಕಡೆ ನೋಡಿ, ಎಲ್ಲರೂ ಟವಲ್ ತೂರಿಪ್ಪ. ಕರ್ನಾಟಕ ರೈತ ಸಮಿತಿ, ಕರ್ನಾಟಕ ರಾಜ್ಯ ರೈತ ಸಮಿತಿ ಬೇಕೇ ಬೇಕು, ಬೇಕೇ ಬೇಕು.